ರಕ್ಷಿಸುತ್ತವೆ, ಅನ್ಯಥಾ ಶರಣಂ ನಾಸ್ತಿ. ತ್ವಮೇವ ಶರಣಂ ಮಮ. ಜನ್ಮನ ಜಾಯತೆ ಜಂತು, ಕರ್ಮಣ ಜಾಯತೆ ದ್ವಿಜ, ವೇದಾಧ್ಯಯನ ವಿಪ್ರಾಹ ಬ್ರಹ್ಮಜ್ಞಾನೇತಿ ಬ್ರಾಹ್ಮಣ. ಇದು ಪ್ರಪಂಚದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಗೊತ್ತು. ನವಮಾಸಗಳು ತಾಯಿಯ ಗರ್ಭದಲ್ಲಿದ್ದುಕೊಂಡು 10ನೇ ತಿಂಗಳಲ್ಲಿ ಈ ಲೋಕದ ಬೆಳಕನ್ನು ಕಂಡಂತಹ ಒಂದು ಮಗು ಹುಟ್ಟುವಾಗ ಒಂದು ಜಂತುವಾಗಿಯೇ ಇರ್ತದೆ, ಒಂದು ಪ್ರಾಣಿಯಂತೆ ಇರ್ತದೆ. ಮತ್ತೆ ಪ್ರಾಣಿಗಳಿಗೂ ಮನುಷ್ಯನಿಗೂ ಹೆಚ್ಚಿನ ವ್ಯತ್ಯಾಸ ಏನೂ ಇಲ್ಲ. ಪ್ರಾಣಿಗಳಿಗೆ ಭಗವಂತನು ನಾಲ್ಕು ಕಾಲನ್ನು ಕೊಟ್ಟಿರುತ್ತಾನೆ. ಈ ಮನುಷ್ಯ ಎಂಬ ಪ್ರಾಣಿಗೆ ಎರಡೇ ಎರಡು ಕಾಲು. ಪ್ರಾಣಿಗಳಿಗೆ ತಲೆ ಮುಂದಿರ್ತದೆ, ಈ ಮನುಷ್ಯ ಎಂಬ ಪ್ರಾಣಿಗೆ ತಲೆ ಮೇಲಿರ್ತದೆ. ಆದರೆ ಕೇವಲ ತಲೆ ಮಾತ್ರ ಇರುವುದಲ್ಲ, ಆ ತಲೆಯೊಳಗೆ ಜ್ಞಾನ ಎಂಬಂತಹ ವಿಶೇಷವಾದ ಬೆಳಕನ್ನು ತುಂಬಿಸಿ ಈ ಪ್ರಪಂಚಕ್ಕೆ ಭಗವಂತನು ಕಳುಹಿಸಿ ಕೊಟ್ಟಿರುತ್ತಾನೆ. ಯಾಕಂದ್ರೆ ಆ ವಿವೇಕ ಜ್ಞಾನವನ್ನು ಉಪಯೋಗಿಸಿಕೊಂಡು ಸಮಾಜದಲ್ಲಿ ಉತ್ಕರ್ಷವಾದಂತಹ ಪದವಿಯನ್ನು ಹೊಂದಲಿ ಎಂಬ ಕಾರಣಕ್ಕಾಗಿ, ಸತ್ಕಾರ್ಯವನ್ನು ಮಾಡಲಿ ಎಂಬ ಕಾರಣಕ್ಕಾಗಿ ಜಂತುವಾಗಿದ್ದಂತಹ ಆ ಮಗುವಿಗೆ ಉಪನಯನ ಎನ್ನುವಂತಹ ಸಂಸ್ಕಾರವನ್ನು ಮಾಡುತ್ತಾರೆ. ಬಾಹ್ಯ ಪ್ರಪಂಚವನ್ನು ಕಾಣುವುದಕ್ಕೆ ಭಗವಂತನು ನಮಗೆ ಉಭಯ ಕಣ್ಣುಗಳನ್ನು ಕೊಟ್ಟಿರುತ್ತಾರೆ. ನಯನ ಅಂದ್ರೆ ಕಣ್ಣು, ಉಪ ಅಂದ್ರೆ ಮತ್ತೊಂದು. ಏನದು ಉಪನಯನ ಅಂದ್ರೆ? ಅದನ್ನು ಜ್ಞಾನದ ಕಣ್ಣು ಅಂತ ನಾವು ಹೇಳ್ತೇವೆ. ಯಜ್ಞೋಪವೀತವನ್ನು ಧಾರಣೆ ಮಾಡಿ, ಮಂತ್ರೋಪದೇಶವನ್ನು ಮಾಡಿ, ಮಾಡಬೇಕಾದಂತಹ ಸಂಸ್ಕಾರಗಳನ್ನೆಲ್ಲ ಮಾಡಿದಾಗ ಆ ಮಗು ದ್ವಿಜ ಅಂತ ಅನಿಸಿಕೊಳ್ತಾನೆ. ಆಗ್ಲೂ ಬ್ರಾಹ್ಮಣನಾಗ್ಲಿಲ್ಲ. ವೇದಾಧ್ಯಯನೇ ವಿಪ್ರಾಹ. ವೇದ ಎಂಬ ಶಬ್ದಕ್ಕೆ ಜ್ಞಾನ ಎಂದರ್ಥ. ಪರ್ಯಾಯ ಅರ್ಥಗಳು ಬೇರೆ ಬೇರೆ ಇವೆ, ವಿದ್ವಾಂಸರು ವ್ಯಾಖ್ಯಾನಿಸಿದ್ದಾರೆ. ಬಿಳಿ ಎಂದು, ಶುಭ್ರವೆಂದು, ಸತ್ಯವೆಂದು, ಹೀಗೆ ಹಲವಾರು ಅರ್ಥಗಳನ್ನು ಕಲ್ಪಿಸಿದ್ದಾರೆ. ಸ್ಪಷ್ಟವಾದ ನಿಖರವಾದ ಅರ್ಥ ಜ್ಞಾನ. ಅಂತಹ ಜ್ಞಾನವನ್ನು ವೃದ್ಧಿಸಿಕೊಂಡು ಅಧ್ಯಯನಶೀಲನಾಗಿ ನಾಲ್ಕು ವೇದಗಳನ್ನು ಕರಗತ ಮಾಡಿಕೊಂಡಾಗ ಅವ ವಿಪ್ರ ಅಂತ ಅನ್ನಿಸಿಕೊಳ್ತಾನೆ. ಆಗ್ಲೂ ಬ್ರಾಹ್ಮಣನಾಗ್ಲಿಲ್ಲ. ಹಾಗಾದ್ರೆ ಬ್ರಾಹ್ಮಣನಾಗೋದು ಯಾವಾಗ? ಬ್ರಹ್ಮಜ್ಞಾನೇ ಬ್ರಾಹ್ಮಣ. ಬ್ರಹ್ಮ ಎಂಬ ಶಬ್ದಕ್ಕೆ ದೊಡ್ಡದು ಎಂದರ್ಥ. ದೊಡ್ಡದು ಎಂದ ಮೇಲೆ ಎಷ್ಟು ದೊಡ್ಡದು ಅಂತ ಕೇಳುವ ಪ್ರಶ್ನೆ ಇಲ್ಲ, ಅದಕ್ಕಿಂತ ದೊಡ್ಡದು ಮತ್ತೊಂದು ಇಲ್ಲ ಎನ್ನುವುದೇ ಉತ್ತರ.
ನಾವೆಲ್ಲ ಪ್ರಾಪಂಚಿಕರು ಭಾವಿಸಿಕೊಳ್ಳುತ್ತೇವೆ, ನಮ್ಮ ಕಣ್ಣ ಮುಂದೆ ಕಾಣಿಸುವುದೆಲ್ಲವೂ ಅದು ನಿಜವಾದ ಸತ್ಯ, ಕಣ್ಣಿಗೆ ಕಾಣದೇ ಇದ್ದದೆಲ್ಲವೂ ಸುಳ್ಳು ಎಂಬುದಾಗಿ. ಹಾಗಲ್ಲ, ಕಣ್ಣಿಗೆ ಕಾಣದೇ ಇದ್ದದ್ದೇ ನಿಜವಾದ ಸತ್ಯ, ಕಣ್ಣಿಗೆ ಕಾಣುವುದೆಲ್ಲವೂ ಕೂಡ ಸುಳ್ಳು. ಯಾಕಂದ್ರೆ ಅದಕ್ಕೆ ನಾಶ ಉಂಟು, ಒಂದಲ್ಲ ಒಂದು ದಿವಸ ಅದು ನಶಿಸಿ ಹೋಗುತ್ತದೆ. ಕಣ್ಣಿಗೆ ಕಾಣದೇ ಇದ್ದದ್ದು ಶಾಶ್ವತವಾದದ್ದು. ಹತ್ತು ಹಲವು ಉದಾಹರಣೆ.